AP ಅಧ್ಯಾತ್ಮ ಪರಿಚಯ, ಆಧ್ಯಾತ್ಮ ಲೋಕದ ಕೈಗನ್ನಡಿ.
ಅರಳಗುಂಡಗಿಯ ಸಂತ ಶ್ರೀ ಶರಣಬಸವ.
ಕಲ್ಯಾಣದ ನಾಡು, ಶರಣರ ಬೀಡು, ದೈವತ್ವದ ಪುಣ್ಯ ಭೂಮಿ ಈ ಕಲ್ಯಾಣ ಕರ್ನಾಟಕ. ಕಲ್ಯಾಣದ ನಾಡು, ಶರಣರ ಬೀಡು, ದೈವತ್ವದ ಪುಣ್ಯ ಭೂಮಿ ಈ ಕಲ್ಯಾಣ ಕರ್ನಾಟಕ. ಈ ಕರುನಾಡಿನ ನೆಲದಲ್ಲಿ ಜನಿಸಿದ ಅಸಂಖ್ಯ ಮಹಾತ್ಮರು ಇಡೀ ಮನುಕುಲಕ್ಕೆ ದಾರಿದೀಪವಾಗಿದ್ದಾರೆ.
ಅಂಥವರಲ್ಲಿ ಒಬ್ಬರು ಅರಳಗುಂಡಗಿಯ ಸಂತ ಶ್ರೀ ಶರಣಬಸವ.
ಶ್ರೀ ಶರಣಬಸವೇಶ್ವರರು ಕ್ರಿಸ್ತಶಕ 1746ರಲ್ಲಿ ಕಲಬುರ್ಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಅರಳಗುಂಡಿಗೆ ಗ್ರಾಮದಲ್ಲಿ ಜನಿಸಿದರು. ಅವರ ತಂದೆ ಮಲಕಪ್ಪ ಮತ್ತು ತಾಯಿ ಸಂಗಮ್ಮ ಜ್ಞಾನ ಮತ್ತು ಭಕ್ತಿ ತುಂಬಿದ ಪಿತೃಗಳು.
ಕರ್ನಾಟಕದ ಇತಿಹಾಸದಲ್ಲಿ ಬಸವಾದಿ ಶಿವಶರಣರ ನಂತರ ಧರ್ಮದ ಉನ್ನತಿಗಾಗಿ, ಮಾನವನ ಏಳಿಗೆಗಾಗಿ ಮಹಾತ್ಮ ಶರಣಬಸವೇಶ್ವರರು ಪರಮಾತ್ಮನ ಆಜ್ಞೆಯಿಂದ ಈ ಭೂಲೋಕಕ್ಕೆ ಅವತರಿಸಿ ಅನಂತ ಪವಾಡಗಳನ್ನು ಮಾಡಲು ಈ ಅರಳಗುಂಡಿಗೆಯ ಸಾಲೋಕ್ಯ ವಂಶದಲ್ಲಿ ಶರಣಬಸವೇಶ್ವರರು ಜನಿಸುತ್ತಾರೆ. ಆದಯ್ಯ ಹಾಗೂ ಮಡಿಯಮ್ಮ ಇವರ ಕನಸಿನಂತೆ ಅವರ ತಮ್ಮನ ಉದರದಲ್ಲಿ ಮಲ್ಕಪ್ಪ ಹಾಗೂ ಸಂಗಮ್ಮ ಇವರ ಮಗನಾಗಿ ಜನಿಸಿ ಅವರ ಹೊಟ್ಟೆಯಲ್ಲಿ ಹುಟ್ಟಿ ಆದಯ್ಯ ಮಡಿಯಮ್ಮರ ಸಾಕು ಮಗನಾಗಿ ಬೆಳೆದು ಅನೇಕ ಪವಾಡಗಳನ್ನು ಅರಳಗುಂಡಗಿ ಗ್ರಾಮದಲ್ಲಿ ಮಾಡ್ತಾ ಬರ್ತಾರೆ. ಒಂದು ದಿನ ಅನೇಕ ಜಂಗಮರು, ಅನೇಕ ಚರರು ಇಲ್ಲಿ ನೆರೆದಿರುತ್ತಾರೆ. ದಾಸೋಹ ಪ್ರಾರಂಭವಾಗುತ್ತದೆ.
ಶರಣಬಸವೇಶ್ವರರ ದಾಸೋಹ ಕಾಯಕ.
ಶರಣಬಸವೇಶ್ವರರು ಕಾಯಕ, ದಾಸೋಹ ಮತ್ತು ಲಿಂಗಾಯತ ತತ್ವಗಳ ಬೋಧನೆ ಮಾಡಿ ಜನತೆಗೆ ಹೊಸ ಬದುಕಿನ ದಾರಿ ತೋರಿಸಿದರು. ಆಧ್ಯಾತ್ಮದ ಕಡೆಗೆ ಅವರ ಒಲವು ಬಾಲ್ಯದಿಂದಲೇ ಸ್ಪಷ್ಟವಾಗಿದ್ದು. ಕಲಿಕೆಯ ಹಾದಿಯಲ್ಲಿ ಓಂಕಾರದ ಮಹಾತತ್ವದ ಪ್ರಶ್ನೆಯಿಂದ ಆರಂಭಿಸಿದ ಇವರ ಜೀವನ ಆಧ್ಯಾತ್ಮಿಕ ಶೋಧನೆಯಾದರು.
ತುಪ್ಪ ಬೇಕು, ತುಪ್ಪ ಇಲ್ಲದೆ ನಾವು ಪ್ರಸಾದ ಸ್ವೀಕಾರ ಮಾಡುವುದಿಲ್ಲ ಎಂದು ಜಂಗಮರು ಹಠ ಹಿಡಿದು ಕುಳಿತುಕೊಳ್ಳುತ್ತಾರೆ. ಆಗ ಶರಣರು ಚಿಂತೆಗೆ ಈಡಾಗುತ್ತಾರೆ. ಅಂಥ ಸಂದರ್ಭದಲ್ಲಿ ಭಕ್ತರೆಲ್ಲ ಕೇಳ್ತಾರೆ, ಹೇಗೆ ಮಾಡೋದು, ದಾಸೋಹ ಅದಕ್ಕೆ ತುಪ್ಪ ಬೇಕಲ್ಲ. ಆಗ ಶರಣರು 5 ಕೊಡ ಜಲವನ್ನು ತೆಗೆದುಕೊಂಡು ಬನ್ನಿ ಅಂತ ಆಜ್ಞೆ ಮಾಡ್ತಾರೆ. ಆಗ ಭಕ್ತರು 5 ಕೊಡ ಜಲವನ್ನು ತಂದು ಶರಣರ ಮುಂದೆ ಇರಿಸುತ್ತಾರೆ. ಆಗ ಶರಣರು ತಮ್ಮ ಹಸ್ತ ಸ್ಪರ್ಶದಿಂದ ಜಲವನ್ನು ತುಪ್ಪವನ್ನಾಗಿ ಪರಿವರ್ತಿಸ್ತಾರೆ. ಆಗ ಜಂಗಮರು, ಇದೆಂಥ ತುಪ್ಪ, ನಾವು ಇಂಥ ತುಪ್ಪ ಎಂದೂ ಉಂಡಿಲ್ಲ ಅಂತ ತಿಳಿದು ತೃಪ್ತರಾಗಿ ಪ್ರಸಾದ ಸ್ವೀಕಾರ ಮಾಡಿ ಶರಣರ ಬಸವೇಶ್ವರ ಮಹಾರಾಜಕ್ಕೂ ಜೈ ಎಂದು ಜೈಕಾರ ಹಾಕುತ್ತಾ, ಆ ಏನು ತುಪ್ಪ ಬರಬೇಕಾಗಿತ್ತಲ್ಲ, ಆ ತುಪ್ಪ ಯಾಕೆ ಬರಲಿಲ್ಲ ಅಂದ್ರೆ ಅನೇಕ ಜನ ಆ ತುಪ್ಪವನ್ನು ತಡೆದು ನಿಲ್ಲಿಸ್ತಾರೆ ದಾರ್ಯಾಗ, ಅದಕ್ಕೆ ಆ ತುಪ್ಪ ಬರೋದು ಲೇಟ್ ಆಗ್ತದೆ. ನಂತರ ಆ ಭಕ್ತ ಓಡೋಡಿ ಬರ್ತಾನೆ, ನನ್ನಿಂದ ತಪ್ಪಾಯಿತು, ಹೇಗೆ ಮಾಡೋದು? ಏನಿಲ್ಲಪ್ಪ, ತುಪ್ಪ ತಂದಿಲ್ಲ, ಆ ಒಯ್ದು ಗಂಗಮ್ಮನ ಕಡ ತಂದೀವಿ ನಾವು, ಆ ಗಂಗಮ್ಮನಿಗೆ ಆ ಬಾವಿಗೆ ಹಾಕಿಬಿಟ್ರೆ ಅದು ಮತ್ತೆ ನೀರಾಗಿ ಪರಿವರ್ತನೆ ಆಗ್ತದೆ, ನಾವು ಕಡ ತಂದಿದ್ದೇವೆ. ಆ ರೀತಿ ಅನೇಕ ಪವಾಡಗಳನ್ನು ಮಾಡಿದರು.
ಶರಣಬಸವೇಶ್ವರರು ಹಾಗೂ ಅವರ ಗೃಹಸ್ಥ ಜೀವನ.
ಶರಣಬಸವೇಶ್ವರರು ಮಹಾದೇವಿ ಎಂಬುವವರನ್ನು ಮದುವೆಯಾಗಿದ್ದು, ಸಾಂಸಾರಿಕ ಜೀವನದಲ್ಲಿಯೂ ದಾಸೋಹ, ಲಿಂಗಪೂಜೆ, ಬಡವರಿಗೆ ಸೇವೆಗಳಲ್ಲಿ ತೊಡಗಿದರು.
ತಂದೆ ತಾಯಿ ಹಾಗೂ ಗುರುಗಳು ಎಲ್ಲರೂ ಸೇರಿ ಮಾಶಾಳ ಎಂಬ ಗ್ರಾಮದಿಂದ ಮಹಾದೇವಿಯನ್ನು ತಂದು ಅವರಿಗೆ ಕನ್ಯಾಮಣಿಯನ್ನು ತಂದು ಶರಣಬಸವೇಶ್ವರಿಗೆ ಮದುವೆ ಮಾಡುತ್ತಾರೆ. ಅವರ ಜೊತೆಗೂಡಿ ದಿನಾಲೂ ಪ್ರತಿನಿತ್ಯ ದಾಸೋಹ ಮಾಡುವುದು, ಅವರ ಕಾಯಕವನ್ನು ಬೆಳಗ್ಗೆ ಎದ್ದು ಸಂಜೆಯವರೆಗೂ ಪ್ರತಿನಿತ್ಯ ಕುರುಡರಿಗೆ, ಕುಂಟರಿಗೆ, ಅನಾಥರಿಗೆ ಎಲ್ಲರಿಗೂ ಪ್ರಸಾದವನ್ನು ಮಾಡಿಸುತ್ತಿದ್ದರು. ಹೀಗೆ ಪ್ರಸಾದವನ್ನು ಮಾಡುತ್ತಿರುವಾಗ ಅವರ ನೆಗೆಣಿದರು ಇಬ್ಬರು, ಮೂರು ಜನ ಗಂಡು ಮಕ್ಕಳು ನೆಗೆಣಿದರಿಗೆ ತುಂಬ ಕೋಪ ಬರುತ್ತದೆ. ದಿನ ಈ ರೀತಿ ನೀವು ಇಬ್ಬರು ಸತಿಪತಿಗಳು ಹೀಗೆ ದಾಸೋಹ ಮಾಡಿ ನಮ್ಮ ಮನೆಯನ್ನು ಹಾಳು ಮಾಡುತ್ತೀರಿ ಅಂತೇಳಿ ತಿಳಿದು ಶರಣಬಸವೇಶ್ವರ ಮಹಾದೇವಮ್ಮರಿಗೆ ಹೊರಗೆ ಮನೆ ಬಿಟ್ಟು ಹೊರಗೆ ಹಾಕುತ್ತಾರೆ. ನಾವು ಭಾಗ ಮಾಡಿಕೊಳ್ಳೋಣ, ನಿಮ್ಮ ಭಾಗಕ್ಕೆ ಎಷ್ಟು ಬರುತ್ತದೆ ಅದನ್ನು ತೆಗೆದುಕೊಂಡು ನೀವು ದಾಸೋಹ ಮಾಡಿ, ಹೀಗಾದರೆ ನಮ್ಮ ಮನೆಯನ್ನು ಉಳಿಸುವುದಿಲ್ಲ ಅಂತೇಳಿ ನೆಗೆಣಿದರು ಓರ್ಗಿತ್ತಿಯರು ಅವರ ಜೊತೆ ಜಗಳವಾಡುತ್ತಾರೆ.
ಅವರದು ಅವಿಭಕ್ತ ಕುಟುಂಬವಾಗಿದ್ದು, ಶರಣಬಸವೇಶ್ವರರು ದಾಸೋಹ ಕಾಯಕಕ್ಕಾಗಿ ಅವರ ಆಸ್ತಿಯಿಂದ ದೂರವಿದ್ದು ತಮ್ಮ ಮಾರ್ಗದಲ್ಲಿ ಮುಂದುವರೆದರು.
ಏನು ಇದೆಲ್ಲ ಎಲ್ಲ ದಾನ ಕೊಡ್ತಾ ಇದ್ದಾನೆ ಶರಣಬಸವ, ಈಗ ಮಾಡಿದ ನಮ್ಮ ಸಂಸಾರ ಹೇಗಂತ ತಿಳ್ಕೊಂಡು ಅಣ್ಣ ತಮ್ಮರು ಜಗಳ ಆಡಲು ಪ್ರಾರಂಭಿಸ್ತಾರೆ. ಆಗ ಏನು ನನಗೆ ಬ್ಯಾರೆ ಮಾಡಿಕೊಡಪ್ಪ, ನನಗೆ ಬೇಕಾಗಿಲ್ಲ, ನೀ ಎಲ್ಲ ಕೊಡ್ತೀನಿ, ನಮಗೇನು ಉಳಿತದ ಅಂದ. ಆಗ ಎಲ್ಲರೂ ಕಲಿತು ನೀವೇನು ಹೆಂಗೆ ಮಾಡ್ತೀರಿ ಹಂಗೆ ಮಾಡಿರಿ. ಆಗ ಜನ ಕಲಿತು ಬೇರೆ ಭಾಗ ಮಾಡ್ತಾರೆ. ಭಾಗ ಮಾಡಿದಾಗ ಕರಿಕಿ ಹೊಲ ಬೀಳು ಮನೆ ಅವ್ರ ಪಾಲಿಗೆ ಬರ್ತದೆ, ಒಳ್ಳೆಯ ಒಳ್ಳೆಯ ಸಾಮಾನುಗಳು ಅವ್ರಿಗೆ ಬರ್ತವೆ, ಈ ಮುರಿದ ಸಾಮಾನುಗಳು ಇವ್ರಿಗೆ ಕೊಡ್ತಾರೆ. ಊರಿನ ಜನ ಮಾತಾಡೋರೆಲ್ಲ, ಅಲ್ಲ ಸುಮಾರಂದೆಲ್ಲ ತೋಸಿ ಚಲೋದವ್ರಿಗೆ ಕೊಟ್ಟು ನೀ ಯಾಕೆ ಕೇಳಲ್ಲ, ನೋಡಪ್ಪ ಕೊಡೋ ಶಿವ ಬೇರೆ ಅದ, ಅವ ಎಲ್ಲಾದರೂ ಕೊಡ್ತಾನೆ ಅಂತ ತಿಳ್ಕೊಂಡು ಇದ್ದದಲ್ಲಿ ಎಲ್ಲ ಆರಾಮಿರ್ಬೇಕು. ಅವ್ರ ಆನಂದ ಆಗ್ಯದ ಅವ್ರಿಗೆ ಅಂದಮೇಲೆ ನನಗೂ ಆನಂದ ಆಗ್ಯದ, ಇನ್ನೊಬ್ರ ಮನಸ್ಸು ನೋಸೋದು ಬೇಡ, ಅವ್ರು ಏನು ಕೊಟ್ಟಾರ ಕೊಟ್ಟದ್ರಾಗೆ ಆರಾಮಿರೋ ತಿಳ್ಕೊಂಡು ಇಂಥ ಉದಾರ ಗುಣದ ಶರಣಬಸವೇಶ್ವರರು ನಮ್ಮ ನಾಡಿನಲ್ಲಿ ಹುಟ್ಟಿ ಅನೇಕ ಪವಾಡ ಮಾಡಿ ಧರ್ಮ ಅಂದ್ರೆ ಏನು ಅನ್ನೋದು ಜಗತ್ತಿಗೆ ಸಾರಿದ ಮಹಾನುಭಾವರು ಹುಟ್ಟಿದ ನೆಲ ಅರಳಗುಂಡಗಿ ಪಾವನ, ಜಗತ್ತೇ ಪಾವನ ಆಯಿತು ಅಂತ ತಕ್ಕ ಮಾತನ್ನು ತಿಳಿಸಿ
ಪ್ರಕೃತಿಯನ್ನು ಪ್ರೀತಿಸಿ ಬದುಕನ್ನು ಸುಧಾರಿಸಿದ ದಾರಿಹೋಕ.
ಶರಣಬಸವೇಶ್ವರರು ಕಾಯಕದಲ್ಲಿ ಹಕ್ಕಿಗಳನ್ನು ಕಾಡದಂತೆ ಬೆಳೆಗಳಿಗೆ ಅವುಗಳಿಂದಲೇ ಇಳುವರಿ ಹೆಚ್ಚಿಸಿದರು. ಗಿಡದಿಂದ ಉದುರಿ ಬಿದ್ದ ಹೂವುಗಳು, ಎಲೆಗಳು ಮತ್ತು ಹಕ್ಕಿಗಳ ಸಹಾಯದಿಂದ ತಮ್ಮ ಕೃಷಿಯನ್ನು ಯಶಸ್ವಿಯಾಗಿ ನಡೆಸಿದರು. ಅವರ ಈ ಕಾಯಕವು ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಾರುತ್ತದೆ.
ಅವರು ದಾಸೋಹ ಮಾಡುತ್ತಾ ಪ್ರತಿ ಹಸಿದ ಜಂಗಮರಿಗೆ ಅನ್ನವನ್ನು ಹಾಕುತ್ತಾ ಪಶು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಹೊಲದಲ್ಲಿ ರಂಜುಣಿಗೆಯನ್ನಿಟ್ಟು ಜೋಳ ತೆನೆಯನ್ನು ತಿನ್ನಲು ಆಮಂತ್ರಿಸುತ್ತಿದ್ದರು. ಬಂದ ದನ ಕರುಗಳಿಗೆ ಮೇವನ್ನು ಬನ್ನಿ ಅಂತ ತಿಳಿದು ನೀರು ಮೇವು ಎಲ್ಲವನ್ನು ಕೊಡ್ತಾ ದಾಸೋಹ ಮಾಡ್ತಿದ್ದರು.
ಹಸಿವಿನಿಂದ ಬಳಲಿದ ಹಸಿದ ಜನರಿಗೆ ದಾಸೋಹ.
ಶರಣಬಸವೇಶ್ವರರು ಹಸಿವಿನಿಂದ ಬಳಲಿದ ಜನರಿಗೆ ಅನ್ನದಾಸೋಹ, ಆರೋಗ್ಯ ಸಮಸ್ಯೆಗಳಿಂದ ಬಳಲಿದವರಿಗೆ ಔಷಧ ಮತ್ತು ದೈವಿಕ ಶಕ್ತಿ ನೀಡಿದರು. ಅವರ ದಾಸೋಹ ಪರಂಪರೆ ಶಿವಾನುಭವ ಮತ್ತು ಬೋಧನೆಗಳಿಂದ ಕಳ್ಳರು ಮತ್ತು ವಂಚಕರು ಸಹ ತಮ್ಮ ದುರಾಚರಣೆಗಳಿಂದ ಹೊರಬಂದು ಶರಣರಾದರು.
ಅದು ಅನಂತ ಪವಾಡಗಳು ಮಾಡ್ತಾ ಒಂದು ದಿನ ಒಬ್ಬ ಮೂಕ ಬಂದು, ಯಪ್ಪ ನನ್ನ ಮಗನಿಗೆ ಮಾತು ಬರೋದಿಲ್ಲ, ಇವನಿಗೆ 30 ವರ್ಷ ಆಗ್ಯದ, ಹೆಣ್ಣು ಯಾರೂ ಕೊಡ್ತಾಯಿಲ್ಲ, ನನ್ನ ವಂಶ ಉದ್ಧಾರ ಆಗ್ಬೇಕಲ್ಲ ಅಂತಂದು. ಅದೇನು ನಾಲಿಗೆ ಚಾಚಿದಾಗ ಕೇವಲ ಬೆರಳು ಸ್ಪರ್ಶದಿಂದ ಆ ಮೂಗನಿಗೆ ಮಾತು ಬರ್ತಾವೆ. ಆನಂತರ ಎಲ್ಲರೂ ಶರಣಬಸವೇಶ್ವರ ಮಹಾರಾಜಕ್ಕೂ ಜೈ ಎಂದು ಜೈಕಾರ ಹಾಕುತ್ತಾ ಶರಣರನ್ನು ಹೊಗಳುತ್ತಾ, ಇಂಥ ಪವಾಡ ಪುರುಷನನ್ನು ನಾವೆಂದೂ ನೋಡಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಹೊಗಳ್ತಾ ಇರ್ತಾರೆ. ಅನಂತ ಪವಾಡಗಳಿಂದ ಶರಣರು ವೀರಶೈವ ಧರ್ಮದ ಉದ್ಧಾರವನ್ನು ಮಾಡ್ತಾ ಅವರು ದಾಸೋಹ ಮಾಡ್ತಾ ಪ್ರತಿ ಹಸಿದ ಜಂಗಮರಿಗೆ ಅನ್ನವನ್ನು ಹಾಕುತ್ತಾ.
ಮಹಾದಾಸೋಹಿ ಶರಣಬಸವೇಶ್ವರರ ಪಯಣ.
ಅವರ ಮಡದಿ ಮತ್ತು ಮಗನ ಅಕಾಲಿಕ ಸಾವು ಬಳಿಕ ಶರಣಬಸವೇಶ್ವರರು ಕಲಬುರ್ಗಿಗೆ ಪಯಣ ಬೆಳೆಸಿದರು. ಬಡವರಿಗಾಗಿ ತಮ್ಮ ಜೀವನವನ್ನು ಸಮರ್ಪಿಸಿದ ಅವರು ದಾರಿಯಲ್ಲಿದ್ದ ಹಳ್ಳಿಗಳಲ್ಲಿ ಜನರಿಗೆ ಆಹಾರ, ನೀರು ಮತ್ತು ಆಶ್ರಯವನ್ನು ಒದಗಿಸಿದರು.
ಇಲ್ಲಿ ಕುಮ್ಮನ ಸಿರಿಸಿಗೆ ಎಂಬ ಗ್ರಾಮದಲ್ಲಿ ಪತ್ರಿ ಬನವಿದೆ. ಮಹಾದೇವಮ್ಮ ಶರಣಬಸವೇಶ್ವರರು ದಿನ ಪ್ರತಿನಿತ್ಯ ಹೋಗಿ 12 ಕಿಲೋಮೀಟ್ರ್ ಹೊಲಕ್ಕೆ ಹೋಗಿ ಪತ್ರಿ ಬನಕ್ಕೆ ಹೋಗಿ ಪತ್ರಿಯನ್ನು ತಂದು ಪೂಜೆ ಮಾಡುತ್ತಾರೆ. ಮುಂದೆ ಮಹಾದೇವಮ್ಮ ಶರಣಬಸವೇಶ್ವರರು ಹೀಗೆ ಸಂಸಾರ ಮಾಡಲು ಪ್ರಾರಂಭಿಸುತ್ತಾರೆ. ಪರಮೇಶ್ವರರ ಕನಸಿನಲ್ಲಿ ಬಂದು, ಶರಣಬಸವೇಶ್ವರ, ನೀನು ಸಂಸಾರಕ್ಕಾಗಿ ಬಂದವನಲ್ಲ, ಮುಂದೆ ಸಾಗಿ ನಿನ್ನ ಭಾಳಷ್ಟು ಪವಾಡ ಮಾಡೋದಿದೆ, ಜನರಿಗೆ ದಾಸೋಹ ಅಂದರೇನು, ದಾಸೋಹದ ಮಹಿಮೆಯನ್ನು ತಿಳಿಸಲು ಬಂದಿರುವೆ, ನೀನು ಮುಂದೆ ಹೋಗು ಅಂತನ್ನುತ್ತಾರೆ. ನಾನು ಬೇಡ ಅಂದರೆ ನನ್ನ ಮದುವೆ ಮಾಡಿದಿರಿ, ನನಗೆ ಮಕ್ಕಳಾಗಿದೆ, ಅವರು ಹೇಗೆ ಬಿಡುತ್ತಾರೆ ನನಗೆ ಹೋಗಲು ಅಂತ ಶರಣಬಸವೇಶ್ವರರು ಕೇಳಿಕೊಳ್ಳುತ್ತಾರೆ. ಮಹಾದೇವಮ್ಮ ಗುರುಲಿಂಗ ಜಂಗಮ ನನ್ನ ವಶದಲ್ಲಿ ನಾನು ತೆಗೆದುಕೊಳ್ಳುತ್ತೇನೆ, ನೀವು ಅದೇ ಅವರ ಮರಣದ ನಂತರ ನೀನು ಮುಂದೆ ಅರಳಗುಂಡಿಗೆ ಅಂದ್ಬಿಟ್ಟು ಮುಂದೆ ಸಾಗಿ ಹೋಗು ಅಂದಾಗ ಒಂದೇ ದಿನದಲ್ಲಿ ಮಹಾದೇವಮ್ಮ ಗುರುಲಿಂಗ ಜಂಗಮರು ಲಿಂಗೈಕ್ಯರಾಗುತ್ತಾರೆ. ಲಿಂಗೈಕ್ಯ ಆದ ತಕ್ಷಣ ಮರುದಿನ ಒಂದೇ ದಿನ ಅವರು ಊರಿನ ಜನರ ಮುಖಂಡರಿಗೆಲ್ಲ ಕಳಿಸಿ ತಾವು ಹುಟ್ಟಿದ ಮಾಸಿನ ಮಗೆಯನ್ನು ಅರಳಗುಂಡಿ ಗ್ರಾಮದಲ್ಲಿ ಜ್ಯೋತಿಯನ್ನು ಬೆಳಗಿಸಿ.
ಊರಿನ ಜನ ಕಣ್ಣೀರು ಹಾಕುತ್ತಾರೆ. ಶರಣರು ನೀವು ಹೋಗಬೇಡಿ ಅಂತೂ ಕಣ್ಣೀರು ಇಡುತ್ತಾರೆ. ನಾನು ಎಲ್ಲಿ ಹೋದರೂ ನನ್ನ ಜನ್ಮ ಇಲ್ಲೇ ಇದೆ, ಮಾಸಿನಮಗೆ ಅರಳಗುಂಡಗಿ ಗ್ರಾಮದಲ್ಲಿ ಇದೆ. ನನ್ನ ನೋಡಬೇಕಾದ್ರೆ ನನ್ನ ಪ್ರತಿರೂಪ ಅರಳಗುಂಡಿ ಮಾಸಿನಮಗೆ ಜ್ಯೋತಿಯು ಇಲ್ಲಿ ಪ್ರಜ್ವಲಿಸುತ್ತಿದೆ. ಆ ಜ್ಯೋತಿನೇ ನಾನು, ಜ್ಯೋತಿನೇ ಶರಣಬಸವ. ನನ್ನನ್ನು ಯಾರು ನೋಡಲು ನೀವು ಬಯಸುತ್ತೀರಿ ಆ ಜ್ಯೋತಿಯ ದರ್ಶನವನ್ನು ಮಾಡಿಕೊಳ್ಳಿ ಅನ್ನು ಹೇಳುತ್ತಾ ಅವರು ಕೂಡ ಅರಸಮಾಧಾನವನ್ನು ತಾನು ಹುಟ್ಟಿ ಬೆಳೆದ ಮನೆಯನ್ನು ಹೊಲವನ್ನು ಬಿಟ್ಟು ತಮ್ಮ ಅಣ್ಣ ತಮ್ಮರಿಗೆ ಒಪ್ಪಿಸಿ ಮುಂದೆ ಸಾಗಿ ಅರಳಗುಂಡಿಗೆಯನ್ನು ಬಿಟ್ಟು ಕಲ್ಯಾಣ ಮಾರ್ಗವನ್ನು ದಾರಿ ಹಿಡಿದು ಮುಂದೆ ಸಾಗುತ್ತಾ ಅನೇಕ ರೀತಿ ಪವಾಡಗಳನ್ನು ಮಾಡಿ ಫರತಾಬಾದಿ ಗ್ರಾಮಕ್ಕೆ ಬಂದು ಉಳಿಯುತ್ತಾರೆ. ಆ ಉಳಿದಾಗ ದೊಡ್ಡಪ್ಪ ಗೌಡರು ಅಲ್ಲಿಗೆ ಬಂದು ಅವರ ಬರಗಾಲದ ಬಂಟ ಅಂತ ಹೇಳಿ ತಿಳಿದುಕೊಂಡು ಬರಗಾಲದಲ್ಲಿ ಪ್ರಸಾದವನ್ನು ಮಾಡಿಸುತ್ತಿರ್ತಾರೆ. ಆವಾಗ ಅಲ್ಲಿ ಸಾಲ ಆಗುತ್ತದೆ. ದೊಡ್ಡಪ್ಪ ಗೌಡರು ಬಂದು ತಮಗೆ ಮಕ್ಕಳಾಗುವುದಿಲ್ಲ, ಶರಣರು ಅಷ್ಟೊತ್ತಿಗೆ ಬೇಕಾದಷ್ಟು ಅನೇಕ ಪವಾಡಗಳನ್ನು ಮಾಡಿ ಇಡೀ ದೇಶವನ್ನೇ ಹೆಸರುವಾಸಿಯಾಗಿರುತ್ತಾರೆ. ಅಲ್ಲಿಗೆ ಇದು ದೊಡ್ಡಪ್ಪ ಗೌಡರನ್ನು ಬಂದು ತಮ್ಮ ಮನೆಗೆ ಕಲಬುರಗಿ ಗ್ರಾಮಕ್ಕೆ ಕರೆದುಕೊಂಡು ಹೋಗುತ್ತಾರೆ.
ಕಲಬುರ್ಗಿಯಲ್ಲಿ ದೊಡ್ಡಪ್ಪಗೌಡರು ಶರಣಬಸವೇಶ್ವರರಿಗೆ ಆಶ್ರಯ ನೀಡಿದ್ದು, ಅವರು ನಿರಂತರವಾಗಿ ಶಿವಾನುಭವದ ಗೋಷ್ಠಿಗಳನ್ನು ನಡೆಸಿ ಲಿಂಗಾಯತ ತತ್ವಗಳನ್ನು ಪ್ರಸಾರ ಮಾಡಿದರು. ಶಿವಾನುಭವದ ಮೂಲಕ ಜನರಲ್ಲಿ ಜ್ಞಾನವನ್ನು, ಆಧ್ಯಾತ್ಮ ಶಕ್ತಿಯನ್ನು ತುಂಬಿದರು.
ಕಡಕೋಳ ಮಡಿವಾಳಪ್ಪನಿಗೆ ಯಾರೂ ದೀಕ್ಷೆ ಕೊಡದಿದ್ದಾಗ, ನೀ ಕೆಳಜಾತಿಯವನು, ನೀನು ಹಾಂಗ, ನಿನ್ನ ಜನ್ಮ ಹಿಂಗ ಎಲ್ಲ ಪ್ರತಿಯೊಂದು ಟೀಕೆಗಳನ್ನು ಮಾಡುತ್ತಿರುವಂಥ ಸಂದರ್ಭದಲ್ಲಿ ಶರಣರು ಅವನನ್ನು ಎತ್ತಿಕೊಂಡು, ಯಾರು ಕೆಳಜಾತಿಯಲ್ಲ ಮೇಲ್ಜಾತಿಯಲ್ಲ, ಎಲ್ಲರಿಗೂ ಶಿವನ ಪೂಜೆ ಲಿಂಗ ಪೂಜೆ ಮಾಡುವ ಅಧಿಕಾರ ಇದೆ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಅವನನ್ನು ಉದ್ಧರಿಸಿ ಗುರುಗಳ ಹತ್ತಿರ ಕರೆದುಕೊಂಡು ಹೋಗಿ ಕಲಿಕೇರಿಯಲ್ಲಿ ಅವರಿಗೆ ಲಿಂಗ ದೀಕ್ಷೆ ಮಾಡಿಸಿ ಅವರನ್ನು ಅನಂತ ಪವಾಡಗಳನ್ನು ಮಾಡುವಂತೆ ಮಾಡಿ ಅವರು ಅನೇಕ ತತ್ವ ಪದಗಳನ್ನು ಈ ನಾಡಿಗೆ ನೀಡಿದರು. 10 ವರ್ಷಗಳ ಕಾಲ ಅವರನ್ನು ಎಷ್ಟೇ ಜನ ವಿರೋಧ ಮಾಡಿದರೂ ಸಹಿತ ಅದನ್ನು ಸಹಿಸಿಕೊಂಡು ಅವರಿಗೆ ಯಾವುದೇ ತೊಂದರೆ ಆಗದಂತೆ ಅವರು ನೋಡಿಕೊಂಡು ಶರಣರು ಅತಿ ದೊಡ್ಡ ಸಾಹಿತ್ಯವನ್ನು ಕೊಡುವಂತೆ ಮಾಡಿದರು. ಅನೇಕ ಜನ ಶರಣರ ಮೇಲೆ ದ್ವೇಷ ಸಾಧಿಸಲು ಪ್ರಾರಂಭಿಸ್ತಾರೆ. ಅದೇ ಕಾರಣಕ್ಕಾಗಿ ಅವರು ಊರು ಬಿಡಲು ಕಾರಣವಾಗುತ್ತದೆ. ಮಡಿವಾಳಪ್ಪ ಅವ ಎಂಥವನೋ ಏನೋ, ಅವನಿಗೆ ಲಿಂಗ ದೀಕ್ಷೆ ಕೊಡಿಸಿ ತಪ್ಪು ಮಾಡ್ಯಾನ ಶರಣಪ್ಪ, ಅವನಿಗೆ ಬಿಡಬಾರದು ಅಂತ ತಿಳ್ಕೊಂಡು ಎಲ್ಲ ಜನ ಒಕ್ಕಟ್ಟಾಗಿ ಅನೇಕ ಹಿಂಸೆಗಳನ್ನ ಕೊಡ್ತಾರೆ, ಅನೇಕ ನಿಂದನೆಗಳನ್ನು ಮಾಡ್ತಾರೆ. ಅದೆಲ್ಲ ಸಹಿಸಿಕೊಂಡು, ನೋಡಪ್ಪ ಜಗತ್ತಂದ ಮೇಲೆ ಹೀಗೆಲ್ಲ ಇರ್ತದೆ ಮಡಿವಾಳ, ಅಂಜಬೇಡ, ನೀನು ನಾನು ನಿನ್ನ ಬೆನ್ನಿಂದ ಇರ್ತೀನಿ, ಎಲ್ಲ ನಾನು ನೋಡ್ಕೋತೀನಿ, ನೀನು ಸರಿಯಾಗಿ ದೇವರ ಸೇವೆ ಮಾಡು, ಧರ್ಮ ಉದ್ಧಾರ ಮಾಡು, ಅನೇಕ ಸಾಹಿತ್ಯವನ್ನು ರಚನೆ ಮಾಡಿ ನೀನು ಜಗತ್ತು ಉದ್ಧಾರ ಮಾಡಪ್ಪ ಅಂತ ತಿಳ್ಕೊಂಡು ನಾನು ನಿನ್ನ ಬೆನ್ನಿಂದ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ಮಡಿವಾಳಪ್ಪ ಭಾಳ ಖುಷಿಯಿಂದ, ನೀನರೇ ನನ್ನ ಬೆನ್ನಿಂದ ಇದೆಯಲ್ಲಪ್ಪ, ಸಮಾಜ ನನ್ನನ್ನು ಕಡೆಗಣಿಸಿದ್ರೆ ಸಹಿತ ನೀನು ನನ್ನ ಎತ್ತಿ ಹಿಡ್ಕೊಂಡು ನಿನ್ನ ಉಪಕಾರ ನಾನು ಎಂದೂ ಮರೆಯೋದಿಲ್ಲ. ಉಪಕಾರ ಏನು ಬಂತು ಧರ್ಮ ಕ್ಷೇತ್ರದೊಳಗೆ ಎಲ್ಲರೂ ಒಬ್ರಿಗೊಬ್ರು ಧರ್ಮ ಉಳಿಸೋ ಕೆಲಸ ಮಾಡಬೇಕು ಅಂತಕ್ಕಂಥ ವಿಷಯ ತಿಳಿಸಿ ಅವರು ಕಲಬುರಗಿ ಕಲ್ಯಾಣ ಮಾರ್ಗವನ್ನು ಅನುಸರಿಸಿ ಹೋಗಬೇಕಾಗಿ ಬಂತು. ಪರಮಾತ್ಮನ ಆಜ್ಞೆ ಆಯಿತು. ಈ ಬರೇ ಅಳಗುಂಡಿಯಲ್ಲಿ ಕಚ್ಚಾಡ್ಕೋತ ಕುಂತ್ರೆ ಹೆಂಗೋ, ಮಡಿವಾಳಪ್ಪನ ವಿಷಯ ತೊಗೊಂಡು ನೀನು ಲೋಕ ಉದ್ಧಾರ ಮಾಡಬೇಕು, ಮುಂದೆ ಹೋಗ್ಬೇಕಲ್ಲ, ನೀ ಬರೇ ಇದೆಲ್ಲ ಮಾಡ್ತಿ. ಅದಕ್ಕೆ ಆ ಸಂದರ್ಭದೊಳಗೆ ಇಬ್ಬರು ಮಡದಿ ಮತ್ತು ಮಗ ಇಬ್ಬರು ಪರಮಾತ್ಮನ ಸನ್ನಿಧಿಗೆ ಒಪ್ಪಿಸ್ಕೊಳ್ತಾರೆ. ಪರಮಾತ್ಮನೇ ಹೇಳ್ತಾನೆ ಈ ಮಾತನ್ನು, ನಾನು ಅವರಿಬ್ಬರನ್ನ ನನ್ನ ಕಡೆ ತಗೋತೀನಿ, ನೀನು ಲೋಕ ಉದ್ಧಾರಕ್ಕಾಗಿ ಮುಂದೆ ಹೆಜ್ಜೆ ಇಡಬೇಕಾಗ್ತದಪ್ಪ. ಆ ಆಜ್ಞೆಯಂತೆ ಆ ಸೌಳ ಹಳ್ಳ ಅಂತ ಬರ್ತದೆ ಜೇವರಿಗೆ ಹತ್ತಿರ. ಆ ಸೌಳ ಹಳ್ಳದಲ್ಲಿ ಶಿವರಾತ್ರಿ ದಿನ ಎಲ್ಲಿ ಹೋದರೂ ಶಿವಪೂಜೆಗೆ ನೀರು ಸಿಗೋದಿಲ್ಲ. ಸಿಗದಂಥ ಸಂದರ್ಭದಲ್ಲಿ ಏನು ಮಾಡೋದು ಶರಣರೇ, ನೀರೇ ಸಿಗ್ತಾಯಿಲ್ಲ. ಸಿಗದಿದ್ರೆ ಏನಾಯ್ತಪ್ಪ, ಗಂಗಮ್ಮಗೆ ನಾ ಕರಿತೀನಿ ತಡಿ, ನೀ ಸರಿ ನೀ ಹಿಂದಕ್ಕೆ. ಆ ಬೆರಳಿನಿಂದ ಹಿಂಗೆ ನೀರನ್ನು ಒತ್ತಿದಾಗ ನೀರು ಪುಟಿದು ಇನ್ನಾದರೂ ಸಹಿತ ಆ ಜಲಧಾರೆ ಇನ್ನೂ ಹರಿತಾ ಇದೆ. ಎಲ್ಲಿ ಜೇವರ್ಗಿ ಸೌಳ ಹಳ್ಳ ಅದು ಪ್ರಸಿದ್ಧ ಜಲತೀರ್ಥ ಆಗಿ ಪರಿವರ್ತನೆ ಆಗಿದೆ.
ಶರಣಬಸವೇಶ್ವರರ ಮಹತ್ವ.
ಶರಣಬಸವೇಶ್ವರರು ಕಾಯಕ ಮತ್ತು ದಾಸೋಹದ ಮೂಲಕ ತಮ್ಮ ಜೀವನವನ್ನು ಸಮಾಜದ ಶ್ರೇಯಸ್ಸಿಗಾಗಿ ತೊಡಗಿಸಿ ಮೌನವಾಗಿ ತಮ್ಮ ಜೀವನ ತತ್ವವನ್ನು ಅನುಸರಿಸಿ ತೋರಿಸಿದರು. ಅವರು ಹೇಗೆ ಶಿವನನ್ನು ಕಂಡುಕೊಳ್ಳಬೇಕು ಎಂಬ ಸಂದೇಶವನ್ನು ನಿಸ್ವಾರ್ಥವಾಗಿ ಬೋಧಿಸಿದರು.
ಇನ್ನೂವರೆಗೂ ದಾಸೋಹ.
ಯಾವಾಗಲೂ ದಾಸೋಹ ದಾಸೋಹ ಮನೆತನ ನಮ್ಮದು, ಇದೇ ಮನ್ಯಾಗ ಮಡಿವಾಳಪ್ಪ ಇದ್ದದ್ದು ಇಲ್ಲೇ, ಇಲ್ಲೇ ಉದ್ಧಾರ ಆದದ್ದು.
ಇದೇ ಮನೆ. ಅವ್ರು ಹುಟ್ಟಿ ಆಡಿ ಬೆಳೆದಂತ ಮನಿ ರೀ.
ಯಾರೂ ಹಚ್ಕೊಳ್ಳಾರ್ದ ಇಲ್ಲೇ ಬಂದು ದೀಕ್ಷೆ ಕೊಟ್ಟದ್ದು, ಇದೇ ಮನೆಯಲ್ಲಿ
ಅವ್ರಿಗೆ ಕಡ್ಕೊಳ್ ಮಡಿವಾಳೇಶ್ವರಿಗೆ ಶರಣಬಸವೇಶ್ವರ ದೀಕ್ಷೆ ಕೊಡ್ಲಕ್ ಬರಲ್ಲ ಅಂತೇಳಿ ಇಲ್ಲಿ ಯಾರು ಕೊಡಂತಾರ ಹಳಿಪೇಟೆ ಬಸ್ಸ.
ದೀಕ್ಷೆ ಕೊಡಿಸಿದ್ದು.
ಈಗ ಅವರು ಇನ್ನೂವರೆಗಿನ 2 ಹೊತ್ತು ಪೂಜೆ ಅದ್ರಿ.
ಹಾಂ,
ಸ್ವಾಮಿಗಳು ಇಲ್ಲೇ ಬಂದು ಸ್ನಾನ ಮಾಡಿ ಪೂಜೆ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು ಅವ್ರು.
ಎರಡು ಹೊತ್ತು ಕ್ರಿಯಾ ಪ್ರಸಾದ. ಹ್ಞೂ,
ಸೂರ್ಯ ಚಂದ್ರ ಇರೋವರೆಗೂ ನೀವು ಇದು ಮಾಡಂತೇಳಿ ಆಸ್ತಿ ಕೊಟ್ಟಾರ್ರಿ ಅವ್ರಿಗೂ.
ಆಸ್ತಿ ಕೊಟ್ಟಾರ ಅವ್ರಿಗೆ,
25 ಎಕರೆ ಸ್ವಾಮಿಗಳಿಗೆ ಆಸ್ತಿ ಹೋಗೋ ಹೊತ್ತಿಗೆ ಆಸ್ತಿ ಕೊಟ್ಟು ಇನ್ನೂವರೆಗೂ ಅವಾಗಿಂದ ಇವರೇ
ಸ್ವಾಮಿಗಳಿಗೆ ಆಸ್ತಿ ಕೊಟ್ಟಾರ. ಹಳಿಪಾಟಿ ಬಸ ಈಗ ಆಸ್ತಿ ಕೊಟ್ಟಾರ. ಅವನೇ ವಿರುದ್ಧ ಆತನ.
ಅವನೇ ವಿರುದ್ಧ ಆಗಿಬಿಡ್ತಾನೆ. ಸಮಾಜದ ಮಾತು ಕೇಳಬೇಕಲ್ಲ, ಸಮಾಜದ ಮಾತು ಕೇಳಬೇಕಲ್ಲ, ಅದಕ್ಕೆ ಅವರು ವಿರುದ್ಧ ಆಗಿಬಿಡ್ತಾರೆ.
ಇನ್ನುವರೆಗೂ ಅವನು
ಆಗ ಹಿಂದೆರಡು ಪಶ್ಚಾತ್ತಾಪ ಆಗ್ತದೆ. ಬಸಯ್ಯ ಒಂದು ಸಲ ಕಲಬುರಗಿ ಹೊಂಟಿರ್ತಾರೆ ಶರಣರು, ಹಾವು ಕಡಿತದ ಅವ್ರಿಗೆ.
ಅವರು ಬಿಟ್ಟೋಗಾಗ ಹಾವು ಕಡಿತದ್ರಿ ಅವ್ರು.
ಹಳಿಪೇಟೆ ಬಸಯ್ಯ ಶರಣ ಅಂತನವ,
ಹಳಿಪಟ್ಟಿ ಬಸ್ಸೈ ದೀಕ್ಷೆ ಕೊಡಲ್ಲ ಅಂತ ನಾವು
ನಾನು ನಿನ್ನ ಗುರುವಿನ ಉಳಿಸೋ ಶರಣ ಅಂತಾನ. ಅವಾಗ ಯಾಕೋ ಹಳಿಪೇಟೆ ಬಸ್ಸ ಎಷ್ಟು ದೂರದಿಂದ ಕರಿತಾನೆ ನನಗೆ, ಯಾಕೆ ಏನಾಗಿರ್ಬೇಕು ಅನ್ನೋಣ ಹೊಲ್ದಾಗ ಕಡ್ದಿರ್ತದೆ. ಹೋಗ್ತಾರೆ ಸೀದಾ, ಯಾಕೋ ಬಸ್ಸೈನ ದನಿ ಇತ್ತು, ಅವನೇ ಕರೆದಿರ್ಬೇಕು ಅಂದಾಜು, ಭಾಳ ದೂರ ಅದ, ಇರ್ಲಾಕ ಹೋಗ್ತೀನಿ. ಹೋದಾಗ ಯಪ್ಪ ಶರಣ ಬಂದೆ ಬಾ, ಓ ನನಗೆ ಎಲ್ಲ ಮುಗೀತು ನನ್ನ ಕತೆ ಅಂತಾನೆ. ಏನೂ ಆಗಲ್ಲ, ನೀನು ನಿನಗೇನೂ ಆಗಲ್ಲ, ಉಳಿಸ್ತೀಯಾ ನನಗೆ? ಉಳಿಸ್ತೀನಿ, ನನಗೆ ನಿನಗೆ ಎಷ್ಟು ಕಾಡಿಸಿನಲ್ಲ, ಏನೋ ಅವೆಲ್ಲ ಸಂಬಂಧ ಇಲ್ಲ, ಏನೋ ಟೈಮ್ ಸುಮಾರು ಮಾಡಿದ್ದು, ನೀ ಒಳ್ಳೆಯವನೇ ಇದೆ ಅಂತ ಎಲ್ಲ ವಿಷವನ್ನು ತೆಗೆದು ಅವನಿಗೆ ಆರಾಮ ಮಾಡ್ತಾನೆ. ಹೋಗ್ಬೇಡಪ್ಪ, ನಾನು ನಿನ್ನ ಬೆನ್ನಿಂದಿರ್ತೀನಿ, ಎಷ್ಟು ಸುರಿದು ಮಾಡಿನಲ್ಲ, ನಾನು ನೀ ಹೇಳ್ದಂಗೆ ಕೇಳ್ತೀನಿ ನಿನ್ನ ಮೇಲೆ ಅಂತಾನೆ.
ನೀವು ಹೋಗ್ಬೇಡ.
ಏನು ಬೇಡಪ್ಪ, ಯಾರು ಯಾರು ಹೇಳಬೇಡ, ನನಗೆ ಮ್ಯಾಲೊಬ್ಬ ಅದಾನ ಪರಮಾತ್ಮ, ಪರಮಾತ್ಮ ಹೇಳಿದಂಗೆ ನಾ ಕೇಳ್ತೀನಪ್ಪ, ಆಜ್ಞೆ ಆಗ್ಯದ, ನಾನು ಮುಂದಿಟ್ಟ ಹೆಜ್ಜೆ ಹಿಂದಿಡಲ್ಲ ಅಂತ ತಿಳ್ಕೊಂಡು ಅವರು ಹೋಗಿಬಿಡ್ತಾರೆ ಊರು ಬಿಟ್ಟು.
ಈಗ ಮರಳಾರಾಧ್ಯ ಇಲ್ಲಿ
ಆಗ ಜನ ಎಲ್ಲ ಸಾಮಾನ್ಯ ಜನ ಅಳೋದು, ನೀ ತಂದೆ ಸಮಾನ, ಯಾಕೆ ಹೋಗ್ತೀಯಪ್ಪ ಊರು ಬಿಟ್ಟು, ಬೇಡ, ನನಗೆ ಬಡವ್ರಿಗೆಲ್ಲ ಏನೆಲ್ಲ ಕೊಡವ, ಆ ರೋಗ ರುಜಿನಗಳು ನಾಶ ಮಾಡವ, ನಮಗೆ ಎಷ್ಟು ಆರಾಮಿತ್ತು, ಹೋಗಬೇಡ ಅಂತಾರೆ. ನೋಡಪ್ಪ, ಶಿವನ ಆಜ್ಞೆ ಅದ, ನಿಮ್ಮ ಆಜ್ಞೆ ನಾವು ಪಾಲಿಸೋದು ನಡೀತದೆ, ಪರಮಾತ್ಮನ ಆಜ್ಞೆ ಮೀರ್ಲಕ್ಕೆ ಬರಲ್ಲ. ನಾನು ಧರ್ಮ ಉದ್ಧಾರಕ್ಕಾಗಿ ಆಜ್ಞೆ ಆಗ್ಯದ, ಇವತ್ತು ರಾತ್ರಿ ನಾನು ಕನಸಿನಾಗ ಬಂದು ಎಲ್ಲ ಹೇಳ್ಯಾನ, ನಾನು ಅವನ ಮಾತು ಮೀರಲ್ಲ, ಬಿಟ್ಟು ಹೋಗಿಬಿಡ್ತಾರೆ,
ಅವರು ಇಲ್ಲಿ ಕನಸನೇ ಬಂದು ಹೇಳಿದ್ದಿನೇ ಊರ್ ಬಿಡ್ತಾರೆ, ಅಲ್ಲಿ ತನ ಬಿಡಲ್ರಿ.
ಊರು ಬಿಡ್ತಾರೆ. ಅವತ್ತೇ ರಾತ್ರಿ ಕನಸಿನಾಗ ಬರ್ತಾನೆ, ಮರುದಿನ ಮುಂಜಾನೆ
ಇವರು ಇಲ್ಲಿ 48 ವರ್ಷ ರೀ. ಹಾಂ ರೀ, ಇಲ್ಲಿ ಅರಳಗುಂಡಿಗೆ.
ಪರಮಾತ್ಮನೇ ಬಂದು ಸಾಲ ಮುಟ್ಸ್ಯಾನ, ಪರಮಾತ್ಮನೇ ಬಂದು ಸಾಲ ಮುಟ್ಸ್ಯಾನ.
ಹಾಂ ರೀ,
ಸಾಲದ್ದು ಅದು ಏನಾಗ್ತದಂದ್ರೆ ಸಾಲ ಕೊಟ್ಟಿರ್ತಾರೆ ದಾಸೋಹಕ್ಕೆ, ಮೋಟಿಗೆ
ಇಲ್ಲಿ ಮೋರ್ಟಿಗಿ ಅಂತ ಹೇಳದ್ರಿ, ಇನ್ನುವರೆಗೆ ಆದ್ರಿ ಅವ್ರ ಮನಿ ಮೋರ್ಟಿಗಿ ಸಾವ್ಕಾರ, ಶ್ರೀಗಿರಿ ಸಾವ್ಕಾರ.
ಮೋಟಿಗೆ ಅವ್ರ ಮನೆ ಅಂತ ಶ್ರೀಗಿರಿ ಅವ್ರ ಸಾವ್ಕಾರರು ಅಲ್ಲಿ ಸ್ವಲ್ಪ ಸಾಲ ಆಗಿರ್ತದೆ. ಮತ್ತು ದಾಸೋಹಕ್ಕೆ
ಅಲ್ಲಿ ಅವರು ತೊಗೊಂಡಿರಲ್ರ ಸಾಲ, ಜಂಗಮ ಮೂರ್ತಿಗಳು ಅವ್ರ ಮದ್ವಿ ಇರ್ತದ್ರಿ ಮನ್ಯಾಗ.
ಜಂಗಮರಿಗೆ ಕೊಡಿಸಿರ್ತಾನೆ ಮಕ್ಕಳ ಲಗ್ನಕ್ಕೆ, ಮದುವೆ ಲಗ್ನಕ್ಕೆ. ಹಾಂ,
ಶರಣ ನೀ ನನಗೊಂದು ಸ್ವಲ್ಪ ಸಾಲ ಬೇಕಾಗ್ಯದ ಅಂತಂದ್ಗಳೇ, ನಾನು ನೀನು ಸಾಲ ಕೊಡಂತ ಶ್ರೀಮಂತ ಅಲ್ಲಪ್ಪ, ಇಲ್ಲಿ JT ಸಾವ್ಕಾರ ಹತ್ರ ಕೊಡಿಸ್ತೀನಿ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಹೋದ್ಗಡೆ ಅವ್ರು ಏನು ಮಾಡ್ತಾರೆ, ಶರಣ ಸಾಲ ಕೊಡ್ತೀನಿ, ನಡ್ಬರ್ಕ್ ನೀ ಇದಿ ನೀನೇ ಕೊಡ್ಬೇಕು ನೋಡು ಅಂತ. ಯಾವಾಗ ಕೊಡ್ ಶರಣ ಅಂತ ಕೇಳ್ತಾರೆ JT ಸಾವ್ಕಾರ. ಅಂದ್ಗಡೆ ನನಗೆ ಯಾವಾಗ ಶಿವ ಕೊಡ್ತಾನ ಅವತ್ತು ಕೊಡ್ತೀನಿ ಸಾಲ ನೀನು.
ನೀವು ಸಾಲ ಕೊಡದೆ ಪೂಜೆ ಮಾಡದಿದ್ದರೆ ನಾನು ಶಿವನಾಣೆಯಾಗಿದೆ ಅಂದಾಗ ಎಲ್ಲ ಪೂಜಾ ಪಾಠ ಬಿಟ್ಟು ನೀರು ಪ್ರಸಾದ ಸ್ವೀಕಾರ ಮಾಡದೆ ಉಪವಾಸ ಶರಣರು ಕುಳಿತುಕೊಳ್ತಾರೆ. ಆಗ ಆ ಮಾದಮ್ಮ ಚಿಂತೆಗೀಡಾಗ್ತಾರೆ, ಏನು ರೀ ಉಪವಾಸ ಕುಂತ್ಬಿಟ್ವಲ್ಲ, ಏನಿದೆಲ್ಲ, ಪರಮಾತ್ಮ ಅದಾನ ಮ್ಯಾಲ, ಅವೆಲ್ಲ ನಮ್ಮನ್ನು ಕಾಪಾಡ್ತಾನೆ, ಚಿಂತೆ ಯಾಕ? ಅದೇ ಸಮಯಕ್ಕೆ ರಾತ್ರಿ 12 ಗಂಟೆಗೆ ಪರಮಾತ್ಮ ಶ್ರೀಗಿರಿಯವರ ಮನೆಗೆ ಹೋಗಿ ಸಾಹುಕಾರ ಹೇಳು, ಶರಣಬಸವ ತಂದ ಸಾಲವನ್ನು ಸ್ವೀಕಾರ ಮಾಡು, ಎಷ್ಟದ ಬಡ್ಡಿ ಎಷ್ಟು ಗಂಟೆ ಎಷ್ಟು ತೊಗೊಂಬಿಡು ಅದಾಗ ಕೊಡ್ತಾರೆ.
ಜಟಾಳ ಜಂಗಮ ಅವರ ಕಾಪಿಯಲ್ಲಿ ಬರ್ದದ್ದು ಕಾಟ
ಅಲ್ಲ ಅಲ್ಲ ಇವು ಇಲ್ಲ ಶರಣಬಸಪ್ಪನೇ ಬಂದಲ್ಲ, ಸಾಲ ಕೊಡಲ್ಲ ಅಂತ ಮಾಡಿದ್ದೆ. ಮತ್ತು ಅವು ಸಾಲ ಪೇಡ್ ಮಾಡ್ತಾರೆ. ಇವು ರಾಮ್ಜಿ ದಾದ ಇಲ್ಲೇ ಇರ್ತಾನೆ, ಇವ ಸಾಲ ಕೊಡತನ ಹೋಗಲ್ಲ.
1001 ರೊಕ್ಕ ಇಟ್ಟಿಕೆ
ಅವಾಗ ಸಾಹುಕಾರ ಓಡ್ಕೊತ ಬರ್ತಾನ, ಇವತ್ತು ರಾಮ್ಜಿ ದಾದ ಬರಲೇ ಇಲ್ಲಿದು ಹೊತ್ತೊಂಟ್ರು, ಇದು ಏನು ಮಾಡ್ತೋ ಏನು ಶರಣರಿಗೆ ಬೈತೋ ಏನು ಮಾಡ್ತೋ, ಮುಟ್ಟಿಸಿ ಹೋಗ್ಯಾರ ಮತ್ತು ನಡಿ ಅಂತೇಕೆ ಕುದುರೆ ತೊಗೊಂಡು ಬರ್ತಾನ ಅವ. ಬಂದ ತಕ್ಷಣ ರಾಮ್ಜಿ ದಾದ ಸಿಟ್ಟಿಗೇರಿ ಕುಂತಿರ್ತಾನವ, ಬಿಡಲ್ಲ ನಾ ಬಿಡ್ತೀನಿ ಏನೋ ಅಂತಿರ್ತಾನವ. ಅಲ್ಲೋ ರಾತ್ರಿ ಬಂದು ಕೊಟ್ಟಾನ ಶರಣಬಸಪ್ಪ, ನೀ ಮತ್ತೆ ಅಲ್ಲಿ ಕುಂತಿಯಲ್ಲೋ, ಪರಮಾತ್ಮ ಕೊಟ್ಟು ನಾ ಎಲ್ಲಿ ಬಂದೀನಿ ನಿನ್ನ ಮನೆಗೆ ಅಂದ್ರೆ ಇದು ಅವಂದೇ ಆದ ಲೀಲಾ ಇದು.
ಪರಮಾತ್ಮನೇ ಶಿವ ಕೊಟ್ಟ ಕೊಡ್ತೀನಿ ಅಂತಂದಾನ.
ನಾ ಇಲ್ಲಿ ಹೋಗಿನಿ ಅಂದ್ರೆ ಪರಮಾತ್ಮನೇ ನನ್ನ ರೂಪದೊಳಗೆ. ಅದಕ್ಕೆ ನೀ ಯಾರು ಅಂತ ಕೇಳ್ತಾನ ಸಾಹುಕಾರ. ನಾನು ಶರಣಬಸಪ್ಪನ ಆಳಿದ್ದೀನಿ, ಅದಕ್ಕೆ ಅವ ಕೊಟ್ಟಾನ ನಾ ಬಂದೀನಿ ತಗೋರಿ ಅಂತಾನ. ಅದಕ್ಕೆ ಆಳು ಬಂದು ಆಳಲ್ಲ ಇವ ಮಾಲಾಕದಾನ, ಪರಮಾತ್ಮನೇ ಬಂದು ಕೊಟ್ಟಾನ. ಅದಕ್ಕೆ ಇದು ಅವಂದೇ ಲೀಲಾ ಅದ, ಕಡೆಗೆ ಅವನೇ ಕೊಟ್ಟಾನ ಸಾಲ. ಇಂಥವೆಲ್ಲ ಲೀಲೆಗಳು, ಅನೇಕ ಲೀಲೆಗಳು. ಪರಮಾತ್ಮನೇ ಬಂದು ಸಾಲ ಮುಟ್ಸ್ಯಾನ, ಪರಮಾತ್ಮನೇ ಬಂದು ಎಲ್ಲ ಕೆಲಸ ಮಾಡ್ಯಾನ, ದಾಸೋಹದಲ್ಲಿ ಸೇವೆ ಮಾಡ್ಯಾನ.
ಇಷ್ಟೆಲ್ಲ ಆದ್ಮೇಲೆ ರಾಮ್ಜಿ ದಾದ ನೀನು ರಾಮ್ಜಿ ದಾದ ಬಾ, ಶರಣರ ಸಾಲ ಮುಟ್ಟ್ಯದ, ಪರಮಾತ್ಮನೇ ಬಂದು 1000 ರೂಪಾಯಿ ಕೊಟ್ಟಿಕೆ ಅವ್ರ ಲೆಕ್ಕ ತೆಗೆದು ಹೋಗ್ಯಾರ, ನೀನು ತಪ್ಪೈತಂತೇಳಿ ಬೇರೆ ಆಳುಗಳು JT ಸಾವ್ಕಾರ ಕಳಿಸ್ತಾನೆ. ಕಳಿಸಿದ ಕಡೆ ಅವಾಗ ಶರಣ ನನ್ನ ತಪ್ಪಾಯ್ತು, ನಾ ಶಿವನಾಣೆ ಇಟ್ಟಿದ್ದೆ, ಈ ಆಣಿ ವಾಪಸ್ ತೊಗೋತೀನಿ, ನೀವು ಪ್ರಸಾದ ಮಾಡಿರಿ, ನಂದೆಲ್ಲ ತಪ್ಪಾಯ್ತು ಅಂತೇಳಿ ರಾಮ್ಜಿ ದಾದ ಮತ್ತ JT ಸಾವ್ಕಾರ ಹತ್ರ ಹೋಗ್ತಾರೆ. ಹೋಗಿ ಏನದ, ನಾನು ತಪ್ಪಾಗ್ಯದ, ನಾ ಬಂದದ್ದು, ನಾ ಶರಣರಿಗೆ ಎಂಥ ತಪ್ಪು ಮಾಡಿದೆ ಶರಣ, ನನಗೆ ಈ ಸಂಸಾರ ಬೇಡ, ನನಗೇನು ಬೇಡ, ನೀನು ಬೇಡ, ನಿನ್ನ ಬಲ್ಲಿ ದುಡಿಯೋದೇ ನಾ ಬೇಡ, ನಾ ಎಂಥ ಶರಣರಿಗೆ ಎಂಥ ಶಿಕ್ಷೆ ಕೊಟ್ಬಿಟ್ಟೆ, ಈ ಶಿಕ್ಷೆಗೆ ನನಗೇನು ನನ್ನ ಸಂಸಾರನೇ ತ್ಯಾಗ ಮಾಡಿ ಶರಣ ಎಲ್ಲಿರ್ತಾನ ಅವನ ಪಾದದ ಆಳಾಗಿ ನಾನು ಅವ್ರ ಮನೆಗೆ ಇದ್ದು ಬಿಡ್ತೀನಿ.
ಆಗ ಸಾಹುಕಾರ್ಗ
ನಾನು ಇವತ್ತಿನ ದಿವಸ ನಿನ್ನ ಇದೇ ಬೇಡ, ನಿನ್ನ ಸೌಕರ್ಯ ಇದು ನಾ ಹಾಳಾಗೆ ಇರಲ್ಲ, ಶರಣನ ಹಾಳಾಗೆ ನಾ ಹೋಗ್ಬಿಡ್ತೀನಿ, ನನ್ನ ಹೆಂಡ್ರ ಮಕ್ಕಳೂ ಬೇಡ ನನಗೆ ಅಂಥೇಳಿ ಪರಿವರ್ತನೆಯಾಗಿ ಶರಣರ ಬೆನ್ನೇ ಹತ್ತು ಬಿಡ್ತಾರೆ. ಬಂದು ಇದೇ ಮನೆಗೆ ಇರ್ತಾರೆ. ಹಾಂ, ಅವರು ರಾಮ್ಜಿ ದಾದ ಇಲ್ಲೇ ಪೂರ್ತಿ ಸಾಲುಕ್ಯ ಮನೆ ತನಕ ಇರ್ತಾರೆ. ಇದ್ದು ಮುಂದೆ ಶರಣಬಸಪ್ಪವ್ರು ಊರು ಬಿಟ್ಟು ಹೋಗಾಗ ಅವ್ರ ಬೆನ್ನಿಂದೆ ರಾಮ್ಜಿ ದಾದನು ಹೋಗ್ಬಿಡ್ತಾರೆ.
ಅವ್ರ ಬೆನ್ನಿಂದೆ ಗುಲ್ಬರ್ಗ ಹೋಗ್ತಾರೆ, ಹೋಗಿಬಿಡ್ತಾನೆ ಗುಲ್ಬರ್ಗ. ಹಾಂ.
ಶ್ರೀ ಶರಣಬಸವೇಶ್ವರರು ಲಿಂಗೈಕ್ಯರಾದದ್ದು.
1822 ಮಾರ್ಚ್ 11ನೇ ತಾರೀಖು ಸೋಮವಾರದಂದು ಶ್ರೀ ಶರಣಬಸವೇಶ್ವರರು ಲಿಂಗೈಕ್ಯರಾದರು. ಅವರ ಸಮಾಧಿಯ ಮೇಲೆ ನಿರ್ಮಿತ ಗೋಪುರ ಇಂದಿನ ಶರಣಬಸವೇಶ್ವರ ದೇವಸ್ಥಾನವಾಗಿ ಹಲವಾರು ಭಕ್ತರಿಗೆ ಆಧ್ಯಾತ್ಮಿಕ ಶ್ರದ್ಧೆಯ ಕೇಂದ್ರವಾಗಿದೆ.
ಶರಣಬಸವೇಶ್ವರರು ಎಲ್ಲ ಧರ್ಮ ಕಾರ್ಯಗಳನ್ನು ಮುಗಿಸಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ಒಬ್ಬ ಜಂಗಮ ಬರ್ತಾನೆ. ಅತೀ ದಮ್ಮು ರೋಗದಿಂದ ಬಳಲುತ್ತಿರುವಂಥ ಜಂಗಮ ಶರಣಬಸವೇಶ್ವರ ಹತ್ತಿರ ಬಂದು, ಯಪ್ಪ ನನಗೆ ಅತಿ ದಮ್ಮು ರೋಗ ಬಂದದ, ಅದನ್ನು ಸ್ವೀಕಾರ ಮಾಡಪ್ಪ, ನನಗೆ ಮುಕ್ತಿ ಮಾಡು ಅಂತಾನೆ. ಆಗ ಶರಣಬಸವೇಶ್ವರ ಆ ಜಂಗಮನ ದಮ್ಮನ ರೋಗವನ್ನು ತಾವು ಸ್ವೀಕಾರ ಮಾಡಿ ಜಂಗಮ ಆರಾಮಾಗಿ ಹೋಗ್ತಾನೆ. ಶರಣಬಸವೇಶ್ವರ ದಮ್ಮು ರೋಗದಿಂದ ಕಷ್ಟಪಡುತ್ತಾ, ನನಗೆ ದಮ್ಮು ಹೆಚ್ಚಾಗ್ತಾಯಿದೆ, ನನಗಿನ್ನು ಮಾತಾಡಲಿಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ಏನು ಮಾಡೋದು? ಆಗ ಜಂಗಮ ಅಂತಾನೆ, ಅಲ್ಲಪ್ಪ ನಾನು ಮಳ್ಳ ತಗೋ ಅಂದೀನಿ, ಸುಮ್ಮ ಆರಾಮ ಮಾಡಿ ಬಿಡಬೇಕಿಲ್ಲ ನನಗೆ, ನೀ ಯಾಕೆ ನನ್ನ ರೋಗ ತೊಗೊಳಕ್ಕೆ ಹೋಗಿದ್ದೆ, ನೀನೇ ಅಂದೆಲ್ಲಪ್ಪ ನಮ್ಮ ದಮ್ಮು ರೋಗ ನೀನೇ ತೊಗೊಂತಿ ಅಂದು ಅದಕ್ಕೆ ತೊಗೊಂಡ್ಬಿಟ್ಟೆ. ಈಗ ಏನು ಮಾಡೋಕ್ಕಾಗಲ್ಲಪ್ಪ, ಶಿವನ ಇಚ್ಛೆ ಇದು, ಅವನ ಇಚ್ಛೆನೇ ಅದ, ಅದಕ್ಕೆ ನಮ್ಮದು ಸಾಕು, ಇನ್ನು ಈ ಲೋಕದ ಒಂದು ಸೇವಾ ಇಲ್ತನ ಧರ್ಮದ ಸೇವಾ ಮಾಡೀನಿ, ಪರಮಾತ್ಮನ ಆಜ್ಞೆ ಆಗ್ಯದ, ದಮ್ಮು ರೋಗ ತಗೋಂತ ಜಂಗಮನ ಮುಖಾಂತರ ಪರಮಾತ್ಮನ ಹೇಳಿಸ್ಯಾನ, ಅದಕ್ಕೆ ಸಾಕು ಅಂತ.
ಪ್ರತಿಯೊಂದು ಗುರುವಿನ ಮುಖಾಂತರನೇ ಮಾಡ್ತಿರ್ತಾರ ಅವ್ರು.
ಅದಕ್ಕೆ ನನಗೆ ಲಿಂಗೈಕ್ಯ ಆಗುವಂಥ ಸಮಯ ಬಂದದ. ಅದಕ್ಕೆ ನಾವು ಗುರುಗಳಿಗೆ ಕೇಳಬೇಕು. ಇಂಥ ಗುರುಗಳು ಮತ್ತು ನಮ್ಮ ಸಲುವಾಗಿ ಅವರು 108 ವರ್ಷ ಬದುಕ್ಯಾರ. ಅದಕ್ಕೆ ನನಗೆ 68 ವರ್ಷ ಈಗ. ಅದಕ್ಕೆ ಈಗ ಗುರುಗಳು ಏನಂತಾರೆ ಕೇಳ್ಬೇಕಾಗ್ತದೆ. ಗುರುಗಳಿಗೆ ಕೇಳ್ತಾರೆ ಆಕಾಶವಾಣಿ ಮುಖಾಂತರ, ಕಲುಕೇರಿಯಾಗ ಇರ್ತಾರೆ ಅವರು.
ಅವ್ರು ಲಿಂಗ ಹಿಡ್ಕೊಂಡಿರ್ತಾರಂತ, ಲಿಂಗದಾಗೆ ಗುರುಗಳ ಮುಖ ನೋಡ್ತಿರ್ತಾರ.
ಯಾಕಪ್ಪ ಯಪ್ಪ ನಾನು ಲಿಂಗೈಕ್ಯ ಆಗ್ಬೇಕಂತ ಮಾಡೀನಿ, ನಿಂದೇನು ಸುದ್ದಿ ಅಂದಾಗ ಗುರುಗಳು ಹೇಳ್ತಾರೆ, ನನಗಿಂತ ಸಣ್ಣವ ನೀ ಲಿಂಗೈಕ್ಯ ಆದಮೇಲೆ ನೀನೇ ಆದಮೇಲೆ ನಂದೇನು ಕೆಲಸ ಅದ, ನಿನ್ನ ಬೆನ್ನಿಂದ ನಾ ಇರ್ಬೇಕಂತ ಇದ್ನಪ್ಪ, ನೀನೇ ಹೋಗ್ತಿ ಅಂದಮೇಲೆ ನಾನು ನೀ ಯಾವತ್ತು ಲಿಂಗೈಕ್ಯ ಆಗ್ತೀನಿ, ನಾನು ಅವತ್ತೇ ಲಿಂಗೈಕ್ಯ ಆಗ್ತೀನಿ, ನಾನು ಕಲಿಕೇರಿಗೆ ಲಿಂಗೈಕ್ಯ ಆಗ್ತೀನಿ, ನೀನು ಕಲಬುರಗಿಯಲ್ಲಿ ಲಿಂಗೈಕ್ಯ ಆಗು, ಒಂದೇ ದಿನ ನಾವು ಇಬ್ಬರು ಕೂಡಿ ಒಂದೇ ಸಮಯಕ್ಕೆ ಲಿಂಗೈಕ್ಯ ಆಗೋಣ ಅಂತ ನಿರ್ಧಾರ ಮಾಡಿ ಕಲಬುರಗಿಯಲ್ಲಿ ಅವರು ತಮ್ಮ ಇದನ್ನು ನಿರ್ಮಾಣ ಮಾಡ್ಕೋತಾರೆ, ಸಮಾಧಿಯನ್ನು ನಿರ್ಮಾಣ ಮಾಡ್ಕೋತಾರೆ. ಇಲ್ಲಿ ಕಲಬುರಗಿಯಲ್ಲಿ ಭಕ್ತರಿಗೆ ಹೇಳಿ ಇವರು ಸಮಾಧಿ ನಿರ್ಮಾಣ ಮಾಡಿಕೊಂಡು ಒಂದೇ ಸಮಯಕ್ಕೆ ಅವರು ಲಿಂಗೈಕ್ಯ ಆಗ್ತಾರೆ. ಶಿಷ್ಯರು ನಾನು ನೀನು ಬೇರೆ ಅಲ್ಲ, ಇಬ್ಬರು ಒಂದೇ ಸಮಯಕ್ಕೆ ಒಂದೇ ಇದರೊಳಗೆ ನಾವು ಒಂದಾಗಿ ಇರೋಣ, ಕಡಿತ ಕೊನೆತನೂ ನಾವು ಒಂದಾಗಿರೋಣ ಅಂತಕ್ಕಂಥ ಸಂದೇಶದಿಂದ ಎರಡು ಮುಖಗಳು ಆ ಮೂರ್ತಿ ಸ್ಥಾಪನೆ ಮಾಡಲಾಯಿತು. ಕಲಬುರಗಿಯಲ್ಲಿ ಕೂಡ ಅರಳಗುಂಡಿಯಲ್ಲಿ ಕೂಡ ಎಲ್ಲ ಕಡೆ ಎರಡು ಮುಖಗಳನ್ನು ಆದೇಶದ ಮುಖಾಂತರ ಅವು ಚರ್ಚೆ ಮಾಡಿ ಅದು ನಿರ್ಧಾರ ಮಾಡಿ ಭಕ್ತರಿಗೆ ಹೇಳಿದಾಗ ಎರಡು ಮುಖಗಳನ್ನು ಮಾಡಿ ಅವರು ಇಟ್ಟಿದ್ದಾರೆ. ಅದಕ್ಕಾಗಿ ಶರಣಬಸವೇಶ್ವರ ಗುರು ಮತ್ತು ಶಿಷ್ಯರ ಸಮ್ಮಿಲನ ಅವತ್ತು ಆಯಿತು ಅಂತಕ್ಕಂಥ ಒಂದು ದ್ಯೋತಕವಾಗಿ ಅವರು ಇಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಶ್ರೀ ಶರಣಬಸವೇಶ್ವರರ ರಥೋತ್ಸವ.
ಪ್ರತಿ ವರ್ಷ ಶರಣಬಸವೇಶ್ವರರ ಲಿಂಗೈಕ್ಯ ದಿನದಂದು ಅವರ ದಾಸೋಹವನ್ನು ನೆನಪಿಸಲು ರಥೋತ್ಸವ ಬಹು ವಿಜೃಂಭಣೆಯಿಂದ ನಡೆಸಲಾಗುತ್ತದೆ.
ಶ್ರೀ ಶರಣಬಸವೇಶ್ವರರು ಇಂದಿನ ಜನತೆಗೆ ಅಪಾರ ಪ್ರೇರಣೆ.
ಶರಣಬಸವೇಶ್ವರರ ಜೀವನದ ಪ್ರಸಂಗಗಳು, ಮೌಲಿಕ ತತ್ವಗಳು, ಅವರ ದಾಸೋಹ ಕಾರ್ಯಗಳು ಇಂದಿಗೂ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ನೀಡುತ್ತಿವೆ. ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರರು ತಮ್ಮ ಜೀವನ ಮತ್ತು ಕಾಯಕದ ಮೂಲಕ ಸಮಾಜದ ಬದಲಾವಣೆಗೆ ಮತ್ತು ಆಧ್ಯಾತ್ಮಿಕ ಶ್ರೇಯಸ್ಸಿಗೆ ಮಾಡಿದ ಕೊಡುಗೆ ನಮ್ಮೆಲ್ಲರಿಗೂ ಅಪಾರ ಪ್ರೇರಣೆಯ ಮೂಲವಾಗಿದೆ.
ಅರಳಗುಂಡಗಿಯಲ್ಲಿ ಜನಿಸಿದ ಶರಣ, ಅರಳಗುಂಡಗಿಯಲ್ಲಿ ಜನಿಸಿದ ಶರಣ, ಕಲಬುರಗಿ ಕಲ್ಯಾಣ ಮಾಡಿದ ಶರಣ.
AP ಅಧ್ಯಾತ್ಮ ಪರಿಚಯ, ಆಧ್ಯಾತ್ಮ ಲೋಕದ ಕೈಗನ್ನಡಿ.